ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ಸದ್ಯಕ್ಕೆ ನಾನು ಕರಿಕಲ್ನಲ್ಲಿದ್ದೀನಿ. ಇಲ್ಲಿ ಚಾತುರ್ಮಾಸ ನಡೀತಾ ಇರುವಂಥ ವಿಷಯ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಟ್ ಆ ಕಾರ್ಯಕ್ರಮದ ಭಾಗವಾಗಿ ದಿನಾ ಸಂಜೆ ಆರು ಗಂಟೆಗೆ ಸರಿಯಾಗಿ ಇಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸೊ ಅದರ ಮುಂದುವರಿದ ಭಾಗವಾಗಿ ಇವತ್ತು ಹವ್ಯಾಸಿ ಕಲಾ ಬಳಗ ಹಳದಿಪುರ ಈ ಒಂದು ತಂಡದಿಂದ ಇವತ್ತು ಒಂದು ನಾಟಕ ಕಾರ್ಯಕ್ರಮ ನಡೀತಾ ಇದೆ. ಅದು ತಾಯಿಯ ಹಾಲು ವಿಷವಾಯಿತು ಅಂತ. ಅದು ಹೆಸರು ಕೇಳಿದ್ರೆ ಗೊತ್ತಾಗುತ್ತೆ, ಅದೊಂದು ಸಾಮಾಜಿಕ ನಾಟಕ ಅಂತ. ಸೊ ಇಂಥದ್ದೊಂದು ನಾಟಕ ನಡೀತಾ ಇದೆ. ಅದಕ್ಕೋಸ್ಕರ ಇಲ್ಲೆಲ್ಲ ಪೂರಕವಾಗಿ ಒಂದಷ್ಟು ಸ್ಟೇಜ್ ಸೆಟಪ್ ಎಲ್ಲ ನಡೀತಾ ಇದೆ. ಸೊ ನಾನೀಗ ಆ ನಾಟಕ ಬಳಗವನ್ನು ಮಾತಾಡ್ತೀನಿ. ನಾಟಕಕ್ಕಾಗಿ ಎಲ್ಲ ತಯಾರಿಗಳು ನಡೀತಾ ಇದೆ. ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸ್ಟೇಜ್ ಮೇಲ್ಗಡೆ ಹತ್ತೀನಿ ನೋಡಿ. ಒಂದು ನಾಟಕ ಅಂದಾಗ ಆ ಸೀನ್ಗಳು, ಸನ್ನಿವೇಶಗಳು ಚೇಂಜ್ ಆಗೋ ಕಾರಣಕ್ಕೆ ಒಂದಷ್ಟು ಅದು ತ್ವರಿತಗತಿಯಲ್ಲೇ ಆಗಬೇಕಾಗತ್ತೆ. ಆ ಸಲುವಾಗಿ ಪರ್ದೆಗಳನ್ನು ಬಿಟ್ಕೋತಾರೆ. ಇಲ್ಲಿ ನೋಡಿ, ಇದು ಸ್ಟೇಜ್ ಮುಂಭಾಗ ಆದರೆ ಇವಿಷ್ಟೇ ಜಾಗ ಇರುತ್ತೆ ಇಲ್ಲಿ ಮುಂಭಾಗದಲ್ಲಿ. ಇಲ್ಲೊಂದು ಪರ್ದೆ ಇದೆ. ನಾಟಕಕ್ಕೆ ಪೂರಕವಾಗಿ ಸ್ಟೇಜನ್ನು ತಯಾರಿ ಮಾಡ್ತಾ ಇದ್ದಾರೆ. ಇದು ನೆಕ್ಸ್ಟ್ ಲೇಯರ್ ರೆಡಿ ಆಗ್ತಾ ಇದೆ. ಸರ್, ನಿಮ್ಮ ಹೆಸರು?
ವಸಂತ್ ಅಂತ.
ಟೆಕ್ನಿಕಲ್ ಟೀಮಾ ಅಥವಾ ಕಲಾವಿದರು?
Technical team technical team allrounder.
ಹೌದು, technical team. ಹೌದಾ, ಕಲಾವಿದರು ಹೌದಾ?
ಹೇ, ನಾವು ಕುಮಟಾದವರು.
ವಸಂತ್ ಅಂತ. ಎಲ್ಲಿ ಅವರು ಸರ್ ನೀವು? ಕುಮಟಾದವರು. ಹಳದಿಪುರ ಅಂದರೆ ಮುಂದೆ, ಅಂದರೆ ಹೊನ್ನಾವರ ಹಳದಿಪುರ ಅಲ್ವಾ?
ಹಳದಿಪುರಕ್ಕಿಂತ ಮುಂದೆ ಕುಮಟಾ. ಹಳದಿಪುರ ಆ್ಯಕ್ಚುಲಿ ಹೊನ್ನಾವರ ತಾಲೂಕು ನಮ್ದು, ಅದಕ್ಕಿಂತ ಮುಂದೆ ಕುಮಟಾ ಬಗ್ಗೋಣ.
ಹೌದೌದು. ಈ ಹವ್ಯಾಸಿ ಕಲಾ ಬಳಗ ಇದು ಹಳದಿಪುರದ್ದು.
ಹಾಂ, ಹಳದಿಪುರ ಒಂದೇ ಟೀಮ್ ಅದು.
ಬಟ್ ಕಲಾವಿದರು ಬೇರೆ ಬೇರೆ ಕಡೆಯಿಂದ ಇದ್ದಾರೆ ಅಲ್ವಾ?
ಬೇರೆ ಬೇರೆ ಇದ್ದಾರೆ, ಆದರೆ ಈ ಹಳದಿಪುರ ಏನು ಹವ್ಯಾಸ ಕಲಾವಿದರೊಳಗೆ ಬಂದಾರಲ್ಲ, ಈ ನಾವು ಅವರು ಒಂದೇ ಟೀಮ್ ಅದು ಸಾಮಾನ್ಯವಾಗಿ.
ಹೌದು, ಕರೆಕ್ಟ್, ಗೊತ್ತಾಯ್ತು. ಹೌದು ಹೌದು. ಈಗ ನೀವೆಲ್ಲ ಸ್ಟೇಜ್ ರೆಡಿ ಮಾಡ್ಕೋತಾ ಇದ್ರಿ ಈಗ?
ಹಾಂ, ಸ್ಟೇಜನ್ನು ಈ ಸೀನ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ, ರೆಡಿ ಮಾಡ್ತಾ ಇದ್ದೇವೆ.
ಹಾಂ ಹಾಂ. ಒಂದು ನಾಟಕ ಅಂದಾಗ ಈ ಪರ್ದೆ ಎಳೆಯೋದು ತುಂಬ ಮಹತ್ವದ ಭಾಗ ಇದು ನಾಟಕದ್ದು.
ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹೌದು,
ಅಷ್ಟು ತ್ವರಿತವಾಗಿ ನೀವು ರೆಡಿ ಇರಬೇಕಾಗತ್ತೆ ಕಲಾವಿದರಿಗೆ ಮತ್ತು ಆ ನಾಟಕ ಸನ್ನಿವೇಶಕ್ಕೆ ತಕ್ಕಂತೆ.
ರೆಡಿ ಇರಬೇಕು. ಅಂದರೆ ಆಲ್ರೆಡಿ ಸೀನ್ ಚಾರ್ಟನ್ನು ಕೊಟ್ಟಿರ್ತಾರೆ ನಮಗೆ, ಈ ನೆಕ್ಸ್ಟ್ ಈ ಚಾರ್ಟ್ ಚಾರ್ಟನ್ನು ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾವು ರೆಡಿ ಮಾಡ್ಕೊಳ್ತೀವಿ, ಫಾಲೋಅಪ್ ಮಾಡ್ತಾ ಇರ್ತೀವಿ.
ಹೌದೌದು, ಆ ಚಾರ್ಟ್ ಒಂದಿರುತ್ತೆ. ಹೌದು, ಅದನ್ನು ಫಾಲೋಅಪ್ ಮಾಡ್ತಾ ಇರಬೇಕಾಗತ್ತೆ ನೀವು. ಇದು ಎಳೆಯೋಕ್ಕೆ ಒಂದಷ್ಟು ಜನ ಇರ್ತಾರ, ಇದೇ ಕೆಲಸಕ್ಕಂತ ಇರ್ತಾರೆ.
ಹಾಂ, ಇರ್ತವೆ, ನಮ್ಮವರೇ ಇರ್ತಾರೆ.
ಹೌದೌದು.
ಹೌದು, ನಮ್ಮವರೇ ಒಂದು ಇಷ್ಟು ಜನ ಫಿಕ್ಸ್ ಇರ್ತಾರೆ.
ಆನಂತರ ಹೌದಲ್ವಾ, ಈ ಇದನ್ನು ರೆಡಿ ಮಾಡೋಕ್ಕೆ
ಈ ಸ್ಟೇಜ್ ರೆಡಿ ಮಾಡೋಕ್ಕೆ ಸಾಮಾನ್ಯವಾಗಿ ಎಂಟು ಜನ ಮಿನಿಮಮ್ ಬೇಕೇ ಬೇಕು.
ಬೇಕೇ ಬೇಕು. ಒಂದು ನಾಟಕ ತಂಡ ಅಂದಾಗ ಸರ್ ಎಷ್ಟು ಜನ ಇರ್ತಾರೆ ಒಂದು ನಾಟಕ ತಂಡದಲ್ಲಿ?
ಹಾಂ, ಒಂದು ತಾಂತ್ರಿಕ ವರ್ಗ ತಾಂತ್ರಿಕ ವರ್ಗ ಕಲಾವಿದರ ವರ್ಗ ಸೇರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇರ್ತಾರೆ ಒಂದು.
ಸ್ಟೇಜು, ತಾಂತ್ರಿಕ ವರ್ಗ ಮತ್ತು ಕಲಾವಿದ ವರ್ಗ ಸೇರಿ ಎಲ್ಲ ಸೇರಿರ್ತಾರಲ್ವ ಸರ್?
ಹೌದು, ತಾಂತ್ರಿಕ ವರ್ಗದವರು ಸಾಮಾನ್ಯವಾಗಿ ಒಂದು ಹದಿಮೂರು ಹದಿನಾಲ್ಕು ಜನ ಇರ್ತಾರೆ.
ಓಕೆ ಓಕೆ ಓಕೆ, ಇರ್ತಾರಲ್ವಾ?
ನಾವು ಸೀನ್ಸ್ ಟೋಟಲ್ ಸೀನ್ಸು ಸೌಂಡು ಸೇರಿ ಒಂದು ಎಂಟು ಜನ ಫಿಕ್ಸ್ ಇರ್ತೇವೆ.
ಹಾಂ, ಓಕೆ, ಹೌದು.
ಈ ಸಂಗೀತದವರು ಒಂದು ಮೂರು ಜನ ಇರ್ತಾರೆ.
ನಾವು ಈಗ ವೇದಿಕೆ ಹಿಂದೋಗುವ ಅಲ್ವಾ?
ಇಂಥ ಕಲಾವಿದರನ್ನು ಒಮ್ಮೆ ಮಾತಾಡಿಸು.
ಅಲ್ಲಿ ಮೇಕಪ್ಪು ಮುಂತಾದವೆಲ್ಲ ನಡೆಯುತ್ತೆ.
ಮೇಕಪ್ ಮೇಕಪ್ ಇರ್ತವೆ.
ಹಾಂ, ಇಲ್ಲಿ ನೋಡಿ ವೇಷ ಇದೆಲ್ಲ ಹಾಕೊಳ್ಳುವಂಥ ಜಾಗ ಇದು. ಇಲ್ಲೆಲ್ಲ ಕಲಾವಿದರಿದ್ದಾರೆ. ಅಂದರೆ ಬೇರೆ ಬೇರೆ ಭಾಗದಿಂದ ಕಲಾವಿದರು ಬಂದಿದ್ದಾರೆ ಇಲ್ಲಿ.
ಇವರ ಸಂಯೋಜನೆಯಲ್ಲಿ ನಾಟಕ ಹಾಂ ಇವರ ಸಂಯೋಜನೆಯಲ್ಲಿ ನಾಟಕ.
ಸಂಯೋಜನೆಯಲ್ಲಿ ನಾಟಕ ಬರೆದಿರೋದು ಅವರ. ಓಕೆ, ಬನ್ನಿ ಸರ್, ತಮ್ಮ ಪಾತ್ರ ಏನು ಸರ್ ಇಲ್ಲಿ?
ಹೌದೌದು ಹೌದು, ಇವರ ಸಂಯೋಜನೆಯಲ್ಲಿ ನಾಟಕ
ತಮ್ಮ ರೋಲ್ ಏನು?
ನಂದು ಇದರಲ್ಲಿ ಹಾಸ್ಯ ಪಾತ್ರ.
ಹಾಸ್ಯ ಪಾತ್ರ ಮಾಡ್ತೀರಿ ಅಂದರೆ ನಾಟಕ ಸಂಯೋಜನೆ ಮಾಡೋದು ನೀವಾ ಅಂತ?
ಹೌದು ಸರ್, ಹೌದು.
ಹೌದಾ? ಯಾವ ಬೇಸಲ್ಲಿ ಸರ್ ಈ ನಾಟಕ ಇರೋದು? ತಾಯಿಯ ಹಾಲು ವಿಷವಾಯ್ತಲ್ವಾ?
ತಾಯಿ ಹಾಲು ವಿಷವಾಯಿ
ಹೌದು ಹೌದು ಹೌದು. ಸಾಮಾಜಿಕ ನಾಟಕವ ಇದು.
ಸಾಮಾಜಿಕ ನಾಟಕ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಮಂಜುನಾಥ್ ಎಸ್ ನಾಯ್ಕ್ ಅಂತ.
ಎಲ್ಲೆವರು ಸರ್ ನೀವು?
ನಾವು ನವಿಲುಗೋಣ ಅಂತ, ಹೊನ್ನಾವರ ತಾಲೂಕು.
ನವಿಲ್ಗೋಣು, ಹೊನ್ನಾವರ ತಾಲೂಕ್ದವರು.
ಹೌದು.
ಹೌದು. ಈ ನಾಟಕ ಕಂಪನಿ ಯಾವಾಗಿಂದ ನಡೀತಾ ಇದೆ?
ನಮ್ಮದು ಸುಮಾರು ನಲವತ್ತು ವರ್ಷದಿಂದ ನಮ್ಮದು ನಮ್ಮ ಒಂದು ಸಂಘಟನೆ ಹವ್ಯಾಸಿ ಕಲಾ ಬಳಗ ಅಂತೇಳಿ.
ಹೋ ಹೋ ಹೋ, ತುಂಬ ಐತಿಹಾಸಿಕವಾದದ್ದಲ್ವಾ?
ಹೌದು, ನಲವತ್ತು ವರ್ಷದಿಂದ ನಾವು ನಾಟಕ ಮಾಡ್ತಾ ಇದ್ದೇವೆ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು.
ಓಕೆ ಓಕೆ, ಹೌದು. ನೀವು ಕಲಾವಿದರು ಹೌದು, ಹಾಸ್ಯ ಪಾತ್ರವನ್ನು ಮಾಡ್ತೀರಿ.
ಹೌದು ಹೌದೌದು
ಓಕೆ ಓಕೆ, ಮಾರ್ಗದರ್ಶಕರು ಹೌದು,
ಮಾರ್ಗದರ್ಶಕರು
ನಿರ್ದೇಶನವನ್ನು ಮಾಡ್ತಾರೆ ಅವರು, ಮಾಡ್ತಾರೆ ಮಾಡ್ತಾರೆ.
ನಿರ್ದೇಶನವನ್ನು ಮಾಡಿದ್ದಾರೆ ಇವರು. ಹೌದು. ಈ ನಾಟಕಕ್ಕೆ ಪ್ರಾಕ್ಟೀಸ್ ಅಂತ ಬೇಕಾಗೇ ಆಗುತ್ತೆ, ಬೇಕೇ ಬೇಕು.
ಹೌದು, ಬೇಕೇ ಬೇಕು ಬೇಕು.
ಪ್ರಾಕ್ಟೀಸ್ ಇಲ್ಲದೆ ನಾಟಕ ಮಾಡೋಕ್ಕಾಗಲ್ಲ.
ಹೌದು, ಯಾವುದು ಪೂರ್ವ ತಯಾರಿ ಇಲ್ಲದೆ ಯಾವುದು ನಡೆಯೋದಿಲ್ಲ.
ಈ ತಯಾರಿಗಳು ಹೆಂಗೆ ನಡೀತದೆ ಸರ್ ಒಂದು ನಾಟಕ ಅಂದಾಗ?
ನಾವು ಯಾವಾಗ ಈಗ ನಾವೆಲ್ಲ ಸೇರಿ ಒಂದು ಸರಿ ಹಿಂಗೆಲ್ಲ ರಿಹರ್ಸಲ್ ಮಾಡಿಕೊಂಡು ಕಂಠಪಾಠ ಮಾಡ್ಕೊಂಡು ಆಮೇಲೆ ರಿಹರ್ಸಲ್ ಮಾಡ್ಕೊಂಡು ರಂಗಕ್ಕೆ ಬರ್ತೇವೆ.
ಹೌದು ಹೌದು. ಇವತ್ತೇನು ನೀವು ನಾಟಕ ಮಾಡ್ತಿದ್ರಲ್ಲ, ತಾಯಿಯ ಹಾಲು ವಿಷವಾಯಿತು, ಇದು ಎಷ್ಟನೇ ಪ್ರದರ್ಶನ ಈ ಜಾಗದಲ್ಲಿ?
ಹೌದು ಹೌದು ಹೌದು. ಈ ಜಾಗದಲ್ಲಿ ಅಲ್ಲ, ನಮ್ಮದು ಒಂದು ನೂರಾರು ಪ್ರಯೋಗ ನಮ್ಮ ಸಂಘಟನೆಯವರೆಲ್ಲ ಸೇರಿ ಮಾಡೋದುಂಟು.
ಹ್ಞೂ, ಹೌದು.
ಆಯಿತು, ನಾವಲ್ಲಿ ಬೇರೆ ಬೇರೆ ಪಾತ್ರ ಎಲ್ಲ ಮಾಡ್ತೇವೆ. ಅದರಲ್ಲಿ ನಾವು ನಾಟಕ ಪುನರುಜ್ಜೀವನಗೊಳಿಸಬೇಕು, ಮ ಅದು ಆ ಕಲೆ ಶಾಶ್ವತವಾಗಿರಬೇಕು ಮುಂದೆ ಹೇಳುವುದೇ ನಮ್ಮ ಉದ್ದೇಶ.
ಹ್ಞೂ, ಹೌದು, ಕರೆಕ್ಟ್ ಸರ್.
ಹೀಗಾಗಿ ನಾವು ಇಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ
ಹಾಂ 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 ಹಾಂ,
ಏನನ್ನೂ ನಾವು ಅಪೇಕ್ಷೆ ಮಾಡದೆಯ.
ಹೌದಾ ಸರ್? ಹಾಂ ಹಾಂ.
ಹೌದು, ನಾವು ಕಲಾವಿದರು ಯಾರು ಏನನ್ನೂ ಬೇರೆ ಅಪೇಕ್ಷೆ ಮಾಡೋದಿಲ್ಲ.
ಬಟ್ ಈ ಖರ್ಚು ವೆಚ್ಚ ಅಂತ ಬಂದಾಗ ಸರ್?
ಅದು ಸರ್, ಅದನ್ನು ನಾನು ಇಲ್ಲಿ ಬಂದಾವಾಗ ಇಲ್ಲಿ ನಮ್ಮ ಸ್ವಾಮೀಜಿಯವರು ನಾನು ಬಾಕಿ ಉಳಿದ ಖರ್ಚನ್ನೆಲ್ಲ ಹಾಕೊಳ್ತೆ ಅಂತ ಹೇಳಿದ್ರು.
ಹಾಂ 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 ಹಾಂ, ಮಾಡಿ ಮಾಡಿಕೊಡ್ತೀನಿ ಅಂತ ಹೇಳಿ.
ಯಾವುದು ರಂಗಸಜ್ಜಿಕೆ ಬೇರೆ ಅವರು ಕೆಲವು ಪಾತ್ರಧಾರಿಗಳು ಹೊರಗಡೆಯಿಂದ ಗದಗದಿಂದ ಬಂದಿದ್ದಾರೆ, ಒಂದು ಎರಡು ಮೂರು ಜನ.
ಹೌದು ಹೌದು ಹೌದು. ಇದು ಉತ್ತರ
ಅಕಾಡೆಮಿ ಪ್ರಶಸ್ತಿ,
ಹೌದು ಹೌದು, ಹಾಂ, ಅವರು ಅವರ
ಕರ್ನಾಟಕದಿಂದಲೂ ಅವರು ತುಂಬ ದೊಡ್ಡ ಕಲಾವಿದರು,
ನಾಟಕ ಅಕಾಡೆಮಿ ಪ್ರಶಸ್ತಿ ಪಡೆದವರೊಬ್ಬರು ಇದ್ದಾರೆ.
ಅವರನ್ನು ನಾವು ಹೌದು, ಅವರೊಬ್ಬರಿದ್ದಾರೆ
ಪ್ರಶಸ್ತಿ ಪಡೆದವರು ಇದ್ದಾರೆ. ಅವರನ್ನು ಒಂದು ಮಾತಾಡ್ಸೋಕ್ಕೊಂದು ಅವಕಾಶ ಮಾಡಿಕೊಡಿ ಸರ್.
ಹಾಂ, ಅವ್ರು ಮೇಕಪ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ವಿ ಜಿ ನಾಯ್ಕ ಅಂತೇಳಿ.
ಬಿಜನಾಯಕ
ನಾವು ಯಾವಾಗಲೂ ಇಬ್ಬರು ಜೊತೆಯಲ್ಲಿ
ವಿ ಜಿ ನಾಯ್ಕ್ ಅಂತ.
ಅವರು ನಮ್ಮ ಸ್ನೇಹಿತರು.
ಪಾತ್ರ ಮಾಡ್ತೇವೆ.
ಇವರು ನನಗೆ ಒಂದು ಗುರು ಇದ್ದ ಹಾಗೆ ಅವರು ನನಗೆ.
ಹೌದಾ, ಸ್ನೇಹಿತರು? ಹೌದಾ ಸರ್? ಹಾಂ
ಹಾಗೇನಿಲ್ಲ.
ನಾವು ಬಹಳ ಅಷ್ಟು ಒಂದು ನಮ್ಮಲ್ಲಿ ಇದು
ಹಾಂ ಹಾಂ ಹಾಂ. ಸರ್ ತಾವು ಸರ್ ಕಲಾವಿದರು ಸರ್?
ಸರ್ ನಾನು ಹೌದು ಸರ್,
ಹೌದು,
ಹಾಂ ಹಾಂ.
ನಾನು ಪ್ರಕಾಶ್ ದೇಶಭಂಡಾರಿ.
ಈ ನಾಟಕದಲ್ಲಿ ಮೇನ್ ಕಲಾ ಮೇನ್ ಪಾತ್ರ
ಈ ನಾಟಕದಲ್ಲಿ
ಮುಖ್ಯ ಕಲಾವಿ ನಾಯಕ
ಮುಖ್ಯ.
ಮುಖ್ಯ ಹೌದು, ಮುಖ್ಯ
ಹೌದು ಹೌದು, ಮೇನ್ ಪಾತ್ರ.
ನಟ ನೀವು.
ಕಲಾವಿದರು. ಹೌದು ಹೌದು.
ಹೆಸರೆಂತ ಸರ್ ನಿಮ್ಮದು?
ಪ್ರಕಾಶ್ ದೇಶಭಂಡಾರಿ ಅಂತೇಳಿ.
ಪ್ರಕಾಶ್ ದೇಶಭಂಡಾರಿ. ಓಕೆ.
ನನ್ನ ಮನೆ ಬಂದು ಚಿಪ್ಪಿಯಕ್ಲ, ಹೊನ್ನಾವರ ತಾಲೂಕೆ ಸರ್, ಹಳದಿಪುರ.
ಹಾಂ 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 ಹಾಂ.
ಬಹಳ
ಈ ನಾಟಕದ ಆಸಕ್ತಿ ಯಾವಾಗಿಂದ?
ನನಗೆ ತುಂಬ ವರ್ಷಗಳಿಂದ ಇದೆ ಇದೆ ಸರ್ ಅದು. ನಾನು
ಹೌದಾ
ಬಾಲ್ಯದಿಂದಲೂ ಬಾಲ್ಯದಿಂದಲೂ ಬಾಲ್ಯದಿಂದಲೂ
ಬಹುಶಃ ಇಪ್ಪತ್ತು ಹಾಂ ಹಾಂ ನಾನು ಕನಿಷ್ಠ ಒಂದು ಆರನೇ ಕ್ಲಾಸ್ನಲ್ಲಿ ಇರಬೇಕಾದ್ರಿಂದನೇ ಸ್ಟಾರ್ಟ್ ಆಗಿದ್ದಿದ್ದು.
ಹೌದಾ, ಸ್ಟಾರ್ಟ್ ಆಗಿತ್ತು.
ಹಾಂ ಸರ್, ಅಲ್ಲಿಂದ ಇಲ್ಲಿ ತನಕ ಹಾಗೆ ನಿರಂತರವಾಗಿ ನಡೀತಾ ಬರ್ತಾ ಇದೆ ಸರ್.
ಹೌದು ಹೌದು. ಹ್ಞೂ ಹ್ಞೂ ಸರ್ ತಾವು?
ನಾನು ಆರ್ ಜಿ ನಾಯ್ಕ್ ಅಂತ,
ತಾವಿವರು ಆರ್ ಜಿ ನಾಯ್ಕ್ ಅಂತೇಳಿ.
ಆರ್ ಜಿ ನಾಯ್ಕ್ ಅಂತ,
ಹೌದು, ನವಿಲುಗೊಂಡವರು.
ನವಿಲುಗೋಣು ಗ್ರಾಮದವರು, ಹೊನ್ನಾವರ ತಾಲೂಕು.
ಹೊನ್ನಾವರದವರು. ಹೆಚ್ಚು ಜನ ಹೊನ್ನಾವರದಲ್ಲಿ ಇದ್ದಾರಲ್ವ?
ಇವರು ಮೇನ್ ಮೇನ್ ರೋಲ್ ಇದರಲ್ಲಿ ಮೇನ್ ರೋಲ್
ಈ ಮುಖ್ಯ
ಹೌದು, ಇವ್ರದ್ದು ಇದೆ.
ಉಪಕಥನ ಉಪನ
ಓಕೆ, ಹೌದು
ಪಾತ್ರದಲ್ಲಿ ಅವರು ಒಬ್ಬರು.
ಕಥಾನಾಯಕನಾಗಿ ಮಾಡ್ತಾ ಇದ್ದೇವೆ.
ಹೌದು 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 ಹೌದು.
ನಾವು ಚಿಕ್ಕಂದಿನಿಂದಲೂ ಇದೊಂದು
ಇವರು
ಈ ನಾಟಕದ ಬಗ್ಗೆ
ಹವ್ಯಾಸ. ಈ
ಹವ್ಯಾಸ ಹವ್ಯಾಸ
ಆಸಕ್ತಿ ಇದೆ.
ಹವ್ಯಾಸ, ಈ ಕಲೆ ಬೆನ್ನು ಬಿತ್ತು ಅಂದರೆ ಬಾಕಿ ಏನು ಗೌಣ ಆಗ್ತದೆ.
ಹೌದು, ಇದೊಂಥರ ಗೀಳಲ್ವಾ ಸರ್? ಇದು ಬಿಟ್ಟು ಬೇರೆ ಕಡೆ ಮನ್ಸೆಲ್ಲೂ ಯೋಚನೆ ಮಾಡಲ್ಲ, ಇಲ್ಲಿ ಬಂದರೆ ಲಾಕ್.
ಹೌದು ಹೌದು, ಅಂತರ್ಗೆ ಹೋಗೋದಿಲ್ಲ. ಅದರ ಒಂದು ಸಲ ತಲೆ ಹೋಗ್ತು ಅಂದರೆ ಅದು ಬಳಸಲಿಕ್ಕೆ ಸಾಧ್ಯ.
ಹೌದು ಸರ್. ಜೀವನಕ್ಕೆ
ಜೀವನಕ್ಕೆ ನಾವು ಮುಖ್ಯವಾಗಿ ವೃತ್ತಿಯನ್ನು ಮಾಡ್ತೇವೆ.
ಬೇರೆ ಬೇರೆ ಇದೆ, ಬೇರೆ
ಕೃಷಿ,
ಕೃಷಿ ಗಿಷಿ ಎಲ್ಲ ಮಾಡ್ತಾ ಇದ್ರಿ.
ಬೇರೆ ಕೃಷಿ.
ಹೌದು ಹೌದು.
ಉದ್ಯೋಗ ಬೇರೆ ಮಾಡ್ತೇವೆ.
ಇದು ಪ್ರವೃತ್ತಿ, ಅದು ವೃತ್ತಿ.
ಇದು ಪ್ರವೃತ್ತಿ ಪ್ರವೃತ್ತಿ ಹವ್ಯಾಸ.
ಹೌದು, ಎರಡು ತೂಗಿಸ್ಕೊ ಹೋಗ್ತಾ ಇದ್ರಿ.
ಹೌದೌದು.
ಹೌದು sir.
ಇವರು sir
ತಾವು sir?
K S Hegde ಅಂತ.
retire college lecturer.
ಹೌದಾ ಸರ್?
ಹೌದು, ನಮ್ಮದು ಹೊನ್ನಾವರ.
ಓಕೆ. ಹಾಂ ಹಾಂ ಹಾಂ.
ನಮ್ಮದು ಇದು ಒಂದು ಆಸಕ್ತಿ, ಪ್ರವೃತ್ತಿ, ವೃತ್ತಿ ಅಲ್ಲ.
ಆಸಕ್ತಿ. ಹೌದು ಸರ್. ಪ್ರವೃತ್ತಿ, ವೃತ್ತಿ ಅಲ್ಲ.
ನಾನು ರಿಟೈರ್ಡ್ ಕಾಲೇಜ್ ಲೆಕ್ಚರರ್.
ಹ್ಞೂ ಹ್ಞೂ.
ಆದರೆ ಈ ಹವ್ಯಾಸ ಬಹಳ ವರ್ಷಗಳಿಂದ ಇದೆ.
ಹೌದಾ?
ಈಗ ನಮ್ಮ ಟೀಮ್ನವರೊಟ್ಟಿಗೆ ಸಾಕಷ್ಟು ಕಡೆ ಪಾತ್ರ ಮಾಡಿದ್ದೇನೆ ನಾನು.
ಹೌದಾ ಸರ್? ಹಾಂ ಹಾಂ ಹಾಂ. ಒಂದು ವರ್ಷದಲ್ಲಿ ಒಂದು ಎಷ್ಟು ನಾಟಕ ಆಗುತ್ತೆ ಸರ್?
ಅವರು ನಮ್ಮದು ಒಂದು ವರ್ಷದಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ನಾಟಕ
ಓಹೋ ಸರ್, ತಾವು?
ನಾನು ರಾಜ ರಾಜು ದೇವಾಡಿಗ ಅಂತ.
ಇವರು ಮೇನ್ ರೋಲ್
ರಾಜು ದೇವಾಡಿಗ ಅಂತ.
ಹಾಂ, ಇದೆ
ನೀವು ಅಲ್ಲಿಯವರ ಸರ್?
ಹಳದಿಪುರ, ಹಳದಿಪುರ,
ಹಳದಿಪುರದವರ?
ಹಳದಿಪುರದವರೇ,
ಹಳದಿಪುರದವರು.
ಓಕೆ. ಹೆಚ್ಚಿನ ಮೆಂಬರ್ಸ್ ಎಲ್ಲ ಹಳದಿಪುರದಿಂದ.
ಹಳದಿಪುರ ಅದೇ ನಮ್ಮದು ಹೆಚ್ಚು.
ಹಳ ಹಳದಿಪುರದವ್ರೆ. ಹೌದು.
ನವಿಲ್ಗೋಣು ಹೊನ್ನಾವರ ಈ ಕಡೆ ಇದ್ರು ನಮ್ದು ಹವ್ಯಾಸಿ ಬಳಗ
ಹಾಂ,
ಹಾಂ, ಹೌದಲ್ವಾ?
ಹಳದಿಪುರ ಅಂತಲೇ.
ನಮ್ಮದು ಸಾಲ್ಕೋಡು ಸರ್.
ಹಳದಿಪುರ ಅನ್ನಂತೆ ನಾವು ಹವ್ಯಾಸಿ ಕಲಾ ಬಳಗ
ನಾವೆಲ್ಲರೂ ನಾವೆಲ್ಲರೂ ಸೇರಿಯೇ ಮಾಡೋದು.
ಬಂದು ಸೇರೋ ಜಾಗ.
ಮಾಡ್ಕೊಂಡು. ಹೌದು.
ಒಂದು ನಾಟಕ ಅಂತ ನಾವು ಇಟ್ಕೊಂಡ್ರೆ ನಾವೆಲ್ಲರೂ ಸೇರ್ತೇವೆ.
ಹ್ಞೂ ಹ್ಞೂ. ಹೌದು.
ನಾವೆಲ್ಲರೂ ಸೇರಿದ್ರೆ ಮಾತ್ರ ನಾಟಕ ಮಾಡ್ತೇವೆ.
ನಾನು
ಇವರು
ಇನ್ನು ಬೇರೆ ಯಾವ್ದಾದ್ರು ತಂಡದವ್ರು ನಮ್ಮನ್ನು ಕರೆದ್ರೆ ನಾವು ಒಬ್ಬರು ಇಬ್ಬರು ಅಲ್ಲಿ ಹೋಗಿ ಮಾಡ್ತೇವೆ.
ಅಲ್ಲೂ ಅಲ್ಲಿ ಹೋಗ್ತೇವೆ, ಮಾಡ ಹೋಗ್ತೇವೆ.
ನಂಗೆ
ಇಲ್ಲದೇ ಇದ್ರೆ ನಾವೇ ಮಾಡೋದಾದ್ರೆ ನಮ್ಮದೇ ತಂಡ.
ಅತಿಥಿ ಕಲಾವಿದರಾಗ
ನಮ್ ನಮ್ಮದು ಸಾಲ್ಕೋಡು ಸರ್, ಸಾಲ್ಕೋಡು ನಮ್ಮದು.
ಹೌದು. ಬಟ್
ಇವರು ಸಾಲ್ಕೊಡು, ಹೊನ್ನಾವರ ತಾಲೂಕೆ ಸಾಲ್ಕೊಡ್ದವ್ರು ಇವರು.
ಹೌದು ಹೌದು. ಬಟ್ ನಾಟಕಕ್ಕೆ ಸರ್ ಇತ್ತೀಚೆಗೆ ಪ್ರೋತ್ಸಾಹ ಹೇಗಿದೆ ಸರ್?
ಹಾಂ, ನಾಟಕಕ್ಕೆ ಪ್ರೋತ್ಸಾಹ ಇದೆ,
ಈಗ ಟಿ ವಿ ಮಾಧ್ಯಮ
ಪ್ರೋತ್ಸಾಹ ಇದೆ.
ಆದರೆ ಈ ಮಾಧ್ಯಮಗಳ ಇದರಿಂದ
ಹೌದು.
ಧಾರಾವಾಹಿ ಮತ್ತು ಮೊಬೈಲ್ ಯುಗದಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಆಗಿದೆ.
ಇದಾಗಿದೆ. ಮತ್ತೇನಾಗ್ತದೆ ಅಂದರೆ ಈ ನಾ
ಬಟ್ ಇತ್ತೀಚೆಗೆಲ್ಲೋ ಮತ್ತೆ ವಾಪಸ್ ಅದೇ ಕಾಲಕ್ಕೆ ಹೋಗ್ತಾ ಇದೆಯಾ ಅಂತ ಅನಿಸ್ತಾ ಇಲ್ವಾ?
ಬರ್ತಾ ಇದೆ, ಬರ್ತಾ ಇದೆ. ಹೇಳ್ತಾರಲ್ಲ, ಹಿಸ್ಟ್ರಿ ರಿಪೀಟ್ಸ್ it self ಅಂತ,
ಹೌದು ಹೌದು
ಹೌದಲ್ವಾ ಸರ್?
ಬರ್ತಾ ಇದೆ,
ಹೌದು.
ಹೌದು, ಬರ್ತಾ ಇದೆ.
ಬರ್ತಾ ಇದೆ.
ನೀವು ನೋಡಿ ಈಗ ಯಕ್ಷಗಾನಕ್ಕಿಲ್ಲಿ ಅಥವಾ ನಾಟಕಕ್ಕೆ ಇಲ್ಲಿ ಜನ ನೋಡಿದ್ರೆ ನೀವು ನಿಜವಾಗ್ಲೂ ಬೆರಗಾಗ್ತೀರಿ,
ಹೌದು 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 ಹೌದು.
ಹಾಂ ಹಾಂ.
ಅಷ್ಟು ಜನ ಕೂಡ್ತಾರೆ ಇಲ್ಲಿ.
ಮತ್ತು ಆಸಕ್ತಿ ಬರ್ತಾ ಇದೆ ಈಗ.
ಹೌದು ಹೌದು ಹೌದು
ಹೌದು ಹೌದು.
ಹೌದು, ಸಾವಿರಾರು ಜನ ಕೂಡ್ತಾರೆ ಸರ್ ಇದಕ್ಕೆ.
ಹೌದು.
ನಮ್ಮ ನಾಟಕದ ಒಂದು ಒಂದು ವಿಶೇಷ ಅಂದರೆ ಸರ,
ಅದು ನಮಗೆ ತುಂಬ ಖುಷಿ ಕೊಡುವ ವಿಚಾರ. ಹೌದು.
ನಮ್ಮದು ನಮ್ಮದು ಪ್ರಾಂಪ್ಟಿಂಗ್ ಇಲ್ಲ.
ನಮ್ಮದು ಹಿಂದ್ಗಡೆ ಪ್ರಾಂಪ್ಟಿಂಗ್ ಇಲ್ಲ.
ಹಾಂ, ಗೊತ್ತಾಯಿತು.
ನಮ್ಮದು ಪ್ರಾಂಪ್ಟಿಂಗ್ ಇಲ್ಲ ಸರ್,
ನೇರವಾಗಿ ನೀವು ಡೈಲಾಗ್ ಡೆಲಿವರಿ ಮಾಡ್ತೀರಿ.
ನೇರವಾಗಿ ನಮ್ಮದೇ ನಮಗೆ
ಆ್ಯಕ್ಚುಲಿ
ನೇರವಾಗಿ ನಾವು.
ಬಂದದ್ದನ್ನು
ಸರ್ ಟ್ರೈಲು ಇಲ್ಲ.
ಹೌದು,
ಅವ್ರವ್ರ ಪಾತ್ರ ಅವ್ರವ್ರು ರೆಡಿ ಮಾಡ್ಕೋತಾರೆ,
ಹೌದು ನಿಭಾಯಿಸಿ.
ನಿಭಾಯಿಸ್ಕೊ ಹೋಗ್ತೀರಿ.
ಹೌದು
ನಿಭಾಯಿಸ್ಕೊಂಡು ಹೋಗ್ತಾರೆ, ಅಂಡರ್ಸ್ಟ್ಯಾಂಡಿಂಗ್.
ಹೌದೌದು ಹೌದು. ಮತ್ತು ಈ ನಾಟಕ ಅಂತ ಹೇಳೋದೆಲ್ಲ ಸ್ಪಾಟಲ್ಲಿ ಆಗೋ ಕಾರಣಕ್ಕೆ ಅದೊಂಥರ ಜನ ರಾ ಇಷ್ಟಪಡ್ತಾರೆ.
ಲೈವ್,
ಹೌದು
ಹೌದೌದು
ತುಂಬ ನೀಟಾಗಿ ಸಿನಿಮಾ ಮಾಡಿ ಅದು ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಇತ್ತೀಚೆಗೆ ಅದನ್ನು
ಹೌದು ಹೌದು
ಹೌದು. ಇದು ಆ್ಯಕ್ಚುಲಿ ಲೈವ್, ಇದು ಇದು
ಯಾಕೋ ಜನ ಇಷ್ಟಪಡ್ತಾ ಇಲ್ಲ.
ಇದು ಲೈವ್.
ಲೈವ್.
ಇದು ಲೈವ್ ರಾ ಇಷ್ಟಪಡ್ತಾರೆ.
ಹೌದು
ಈಗಿನ ಯೂತ್ಸ್ ಅಂತೂ ರಾ ಇಷ್ಟಪಡುತ್ತೆ.
ಹೌದು ಸರ್, ಹೌದು
ದೊಡ್ಡ ಮುಂದೆ ಅಮೃತಗಳಿಗೆ ಬಂದೇ ಬರ್ತದೆ, ಸ್ವಲ್ಪ ವೇಟ್ ಮಾಡ್ಬೇಕೇನು.
ಹೌದು ಹೌದು ಹೌದು.
ಹಾಂ,
ನಿಮ್ಮ ಮಾತು ನಿಜ ಆಗಲಿ ಸರ್.
ಆಗಲಿ ಆಗಲಿ.
ಹೌದು ಹೌದು ಸರ್. ನಿಮ್ಮ ಮೇಕಪ್ ಮ್ಯಾನ್ ವರ್ಣಾಲಂಕಾರ.
ವರ್ಣಾಲಂಕಾರ
ಹೌದು, ಪಾತ್ರನೂ ಮಾಡ್ತೀರಿ. ಓಕೆ ಓಕೆ. ನಿಮ್ಮ ಪಾತ್ರ ತುಂಬ ಇಂಪಾರ್ಟೆಂಟು, ಮೇಕಪ್ ಪಾತ್ರ ತುಂಬ ಇಂಪಾರ್ಟೆಂಟ್ ಅಲ್ವಾ ಸರ್?
ಹೌದು
ಓಕೆ. ನೀವು ಅಲ್ಲೇ ಅವರಾ ಸರ್?
ನಮ್ಮದು ಹೊನ್ನಾವರ.
ಹಳದಿಪುರದವರ? ಹೊನ್ನಾವರದ.
ಓಕೆ, ಕಾಯಂ ಆಗಿ ನಿಮ್ಮದೇ ಸೆಟಪ್ ಇದೆಯಾ ಅಥವಾ?
ಹಾಂ, ನಮ್ಮದು ಸೀನ್ಸ್ ನಮ್ಮ ಓನರ್ ಇವರು.
ಹೌದಾ? ಇವರು ಓನರ್, ಇವ್ರದ್ದು ಮಾತ್ರ ಮಾತಾಡಿಸಿಲ್ಲ ನಾನು, ಇನ್ನು ಲಾಸ್ಟ್ ಮಾತಾಡ್ಸೋಣ. ಹೌದು ಹೌದು
ಅವ್ರದ್ದು ಸೀನ್ಸ್ ಇದೆ, ಮತ್ತು ಲೈಟಿಂಗ್ಸ್, ಸೌಂಡ್ ಸಿಸ್ಟಮು, ಮೇಕಪ್ಪು
ಹೌದು. ಆ ಸೀನರಿಗಳು, ಲೈಟಿಂಗ್ಸು, ಆಮೇಲೆ ಈ ಮೇಕಪ್ ಕಿಟ್ಗಳು, ಡ್ರೆಸ್ಗಳು ಪ್ರತಿಯೊಂದು ನೀವು ಒದಗಿಸ್ಕೊಡ್ತೀರಿ.
ಮೇಕಪ್ಪು ಮತ್ತು ಡ್ರೆಸ್ಗಳು ಡ್ರೆಸ್ಗಳ ಹೌದು.
ಸರ್ ನಮಸ್ತೆ.
ನಮಸ್ಕಾರ.
ತುಂಬ ನಿಮ್ಮದು ನಿಮ್ಮ ಪಾತ್ರ ತುಂಬ ಇಂಪಾರ್ಟೆಂಟ್ ಸರ್ ಇಲ್ಲಿ.
ಇವರು ಎಲ್ಲ ರಂಗ ಸಜ್ಜಿಕೆಯ ಸಂಕ ರಂಗ ಸಜ್ಜಿಕೆಯ ವ್ಯವಸ್ಥೆ ಇವ್ರದ್ದು.
ನಿಮ್ಮ ಪಾತ್ರ ಸಣ್ಣ ಪಾತ್ರ ಅಲ್ಲ, ಇಲ್ಲಿ ತುಂಬ ದೊಡ್ಡ ಪಾತ್ರ ಇದು. ಸರ್ ತಮ್ಮ ಹೆಸರು?
ವಿವೇಕಾನಂದ ಅಂತ ನನ್ನ ಹೆಸರು, ನಂದ ಅಂತ ಕರೀತಾರೆ.
ವಿವೇಕಾನಂದ ಅಂತ, ನಂದ ಅಂತ ಕರೀತಾರೆ.
ನಂದ ನಾಯಕ್, ನಂದ ನಾಯ್ಕ, ಕುಮಟಾ ಆಯಿತು ನಮಗೆ.
ಹೌದು, ನೀವು ಕುಮಟಾದವರು. ಇದು ಹೆಂಗೆ ಹಳದಿಪುರಕ್ಕೂ ಕುಮಟಾಗೂ ನಂಟು?
ಹಾಂ, ಕುಮಟಾ. ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮದೇ ಒಂದು ಒಂದೇ ಟೀಮ್ ಇದ್ದಂಗೆ ಅದು.
ಹೌದಾ? ಈ ಸರ್ಕಲ್ ದೊಡ್ಡದು.
ಹೌದು.
ಹೌದು ಹೌದು. ನೀವು ನಾಟಕಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಒದಗಿಸೋದು, ಆ ಸೀನು ಇಲ್ಲಿ ಮತ್ತು
ಪರ್ದೆ ಪರ್ದೆ ಪರಿಕರ ಎಲ್ಲನೂ
ಇವರು ರೆಡಿ ಮಾಡಿದ್ಮೇಲೆ ನಾವು ಪಾತ್ರ ಮಾಡೋದು, ಇಲ್ಲಾಂದ್ರೆ ಇಲ್ಲ.
ವಿಶೇಷ. ಹೌದೌದು ಹೌದು, ಇದು ತುಂಬ ಇಂಪಾರ್ಟೆಂಟ್ ಸರ್.
ಸಮಯ ಬಂದ್ರೆ ಪಾತ್ರಕ್ಕೂ ರೆಡಿ ಅವರು. ಸಮಯ ಬಂದ್ರೆ ಪಾತ್ರ.
ಅದು ಮಾಡ್ತೀರಾ?
ಪಾತ್ರ
ಹೌದು ಹೌದು ಹೌದು.
ಹಾಂ, ಕಲಾವಿದರು
ಮಾಡ್ತೇನೆ ಮಾಡ್ತೇನೆ.
ಅಷ್ಟೊತ್ತಿಗೆ ಸಮಯ ಬಂದ್ರೆ ಯಾವುದೇ ಪಾತ್ರಕ್ಕೂ.
ಹೌದು, ಕಲಾವಿದರು ಹೌದು. ಈಗ ಅದ್ರ ಜೊತೆಯಲ್ಲಿ ಸರ್ ಮತ್ತೊಂದೆರಡು ಐಟಮ್ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್. ಒಂದು ಮ್ಯೂಸಿಕ್ಕು, ಇನ್ನೊಂದು ಲೈಟ್ಸ್.
ಲೈಟ್ಸ್ ನಾವೇ ನಿಭಾಯಿಸ್ತೇವೆ.
ಅದು ಯಾರು ನಿಭಾಯಿಸ್ತಾರೆ ಸರ್? ಹೌದಾ?
ಹಾಂ, ಮ್ಯೂಸಿಕ್ನವ್ರು ಬರ್ತಾರೆ.
ಅದು ಆ ಸನ್ನಿವೇಶಕ್ಕೆ ತಕ್ಕಂತೆ ಆ ಮ್ಯೂಸಿಕ್ ರಿದಮ್ ಇದ್ರೆ ಮಾತ್ರ ಅದಕ್ಕೊಂದು
ಹಾಂ ಹಾಂ, ಮ್ಯೂಸಿಕ್ನವರು.
ಹೌದೌದು.
ಆ ಸೀನ್ ಪವರ್ ಬರುತ್ತೆ.
ಹಾಂ, ಶರಣಯ್ಯ ಅಂದ್ಕೊಂಡು ಅವರು ಇದ್ರವರು ಬರ್ತಾರೆ, ಬೇಗೂರು ಅವರು ಬರ್ತಾರೆ ಅವರು.
ಹೌದು ಹೌದೌದು ಹೌದು.
ಲೈಟಿಂಗ್ಸ್, ಸೌಂಡ್ ಸಿಸ್ಟಮ್ ಎಲ್ಲ ನಾವೇ ನಿಭಾಯಿಸ್ತೇವೆ ನಿಭಾಯಿಸ್ತೇವೆ.
ನೀವೇ ಮಾಡ್ತೀರಿ, ನಿಭಾಯಿಸ್ತೀರಿ. ಈ ತುಂಬ ಸಿಟ್ಟಾದಾಗ ಪಾತ್ರಗಳು ಕೆಂಪು ಹಾಕಿಬಿಡೋದು ಸನ್ನಿವೇಶಕ್ಕೆ ತಕ್ಕಂತೆ.
ಎಲ್ಲ ಸನ್ನಿವೇಶಕ್ಕೆ ತಕ್ಕಾಗ ಲೈಟಿಂಗ್ ಲೈಟ್ ಲೈಟಿಂಗ್ ಸನ್ನಿವೇಶಕ್ಕೆ ತಕ್ಕಾಗ ಲೈಟಿಂಗ್ ಇರುತ್ತೆ.
Very nice sir, very nice.
ಅದೇ
ಮತ್ತು ಸರ್ ನಿಮ್ಮದು ಲೈಫ್ ಹೆಂಗಿದೆ, ಜೀವನ ಹೆಂಗಿದೆ?
ಅಡ್ಡಿಲ್ಲ, ಚೆನ್ನಾಗಿದೆ. ಏನು ಇಲ್ಲ ಇಲ್ಲ ಇಲ್ಲ, ಇದೆ ಇದೆ ಒಂದೇ ಇದೆ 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 ಬಿಟ್ಟರೆ ಮತ್ತೆ ಹಾಂ ಮತ್ತೆ ಯಾವುದೂ ಇಲ್ಲ, ಮತ್ತೆ ಯಾವುದೂ ಇಲ್ಲ.
ವೃತ್ತಿ ಅಂತ ಬೇರೆ ಏನಾದರೂ ಇದೆಯಾ ಸರ್? ಹೌದಾ? ಇದೇ ವೃತ್ತಿ, ಇದೇ ಪ್ರವೃತ್ತಿ, ಕಂಪ್ಲೀಟ್ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದರಲ್ಲೇ ಇದ್ರಿ. ಓಕೆ ಓಕೆ.
ಇವರು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಹೊರಗಡೆ
ಹಾಂ, ಎಲ್ಲ
ಹೌದು. ನನಗೆ
ಜಿಲ್ಲೆಗಳಿಗೂ ಹೋಗ್ತಾರೆ
ಕಡೆ.
ಇವತ್ತು ಇಂಟರ್ವ್ಯೂ ಮಾಡೋದು ತುಂಬ ಖುಷಿ ಆಗ್ತಾ ಇರೋದು ಏನಕ್ಕೆ ಅಂತಂದರೆ ಸರ್, ನೀವೆಲ್ಲ ಉತ್ತರ ಕನ್ನಡ ಜಿಲ್ಲೆಯವರು ಅನ್ನೋದು,
ಸೆಟ್ ತಗೊಂಡು.
ಹೌದು.
ನಾನು ಅದೇ ಜಿಲ್ಲೆಯವನು ಅನ್ನೋದು, ಅದಕ್ಕೆ ತುಂಬ ಖುಷಿ ಆಗ್ತಾದೆ.
ಹಾಂ ಹಾಂ ಹಾಂ,
ನಮ್ಮೂರ ನಾಟಕ ಕಂಪನಿನ ಸಂದರ್ಶನ ಮಾಡ್ತಾ ಇದ್ದೀನಿ ಅಂತ.
ಎಲ್ಲಿದ್ದೀರಿ sir?
Thank you sir. ಈಗ ನಾವು ದೂರಿಂದ ಕಲಾವಿದರು ಬಂದಾರಂತೆ,
ತುಂಬ thank you, thank you.
ಇಡಗುಂಜಿ ಕ್ರಾಸ.
ಅವ್ರನ್ನೂ ಮಾತಾಡ್ಸೋಣ ಅಂತ.
ಮಾತಾಡ್ಸಿ ಮಾತಾಡ್ಸಿ.
ಮಾತಾಡ್ಸಿ.
ಅವರೇನು ರೆಡಿ ಆಗ್ತಾ ಇದ್ದಾರೆ.
ಬನ್ನಿ ಸರ್.